ನಮಸ್ಕಾರ ಎಲ್ಲರಿಗೂ. ಈಗ ತುಂಬ ಕಾಮನ್ನಾಗಿ ಎಲ್ರಿಗೂ ಕೂದಲುದುರೋ ಸಮಸ್ಯೆ ಇದೆ. ಅದಕ್ಕೆ ಒಂದು ಸಣ್ಣ ಪರಿಹಾರ ಇಲ್ಲಿದೆ. ನಮ್ಮ ಮನೆಗಳಲ್ಲೆಲ್ಲ ಅಲೋವೆರಾ, ಹೈಬಿಸ್ಕಸ್ ತುಂಬ ಇದ್ದೇ ಇರುತ್ತೆ. ಇಲ್ಲದಿದ್ದರೂ ನೀವು ರೋಡಲ್ಲಿ ವಾಕ್ ಹೋಗುವಾಗ ಕಣ್ಣಾಡಿಸಿದ್ರೆ ಖಂಡಿತವಾಗ್ಲೂ ಸಿಗತ್ತೆ. ಆ ಅಲೋವೆರಾ ಮತ್ತು ಹೈಬಿಸ್ಕಸ್ನ ಉಪಯೋಗಿಸ್ಕೊಂಡು ತುಂಬ ಒಳ್ಳೆ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಬೋದು. ಹೇಗೆ ಅಂದರೆ, ಅಲೋವೆರಾನ ನೀಟಾಗಿ ವಾಶ್ ಮಾಡಿಕೊಂಡು ಅದರ ಲೋಳೆನ ಸಪ್ರೇಟ್ ಮಾಡ್ಕೊಳ್ಬೇಕು. ಹಾಗೆ ಹೈಬಿಸ್ಕಸ್ ಎಲೆನ ತೊಳೆದು ಅದನ್ನು ಸ್ವಲ್ಪ ನೀರು ಜೊತೆಗೆ ಒಂದು ಪಾತ್ರೆಯಲ್ಲಿಟ್ಕೊಂಡು ಕುದಿಸ್ಕೊಳ್ಬೇಕು. ಈಗ ಇದೆರಡನ್ನೂ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡಾಗ ಸಿಗತ್ತಲ್ಲ ಆ ತಿಳಿ ನೀರು, ನೀರು ಥರ ಇರುತ್ತೆ. ಅದನ್ನು ಹತ್ತಿ ಸಹಾಯದಿಂದ ಕೂದಲಿನ ಬುಡಕ್ಕೆ ಹಚ್ಕೊಂಡು 1 ಅವರ್ ಬಿಡಬೇಕು. 1 ಅವರ್ ಆದ ನಂತರ ಸ್ವಲ್ಪ ಆರ್ಗ್ಯಾನಿಕ್ ಶ್ಯಾಂಪು, ಅಂದರೆ ಮನೆಯಲ್ಲಿ ಸೀಗೆ ಪುಡಿ ಯೂಸ್ ಮಾಡೋದಾದ್ರೂ ಒಳ್ಳೆಯದೇನೆ. ಅದು ಅಭ್ಯಾಸ ಇಲ್ಲ, ನಮಗೆ ಸಮಯ ಇರೋದಿಲ್ಲ ಅಂತಂದರೆ ಆರ್ಗ್ಯಾನಿಕ್ ಶ್ಯಾಂಪು ಸಿಗತ್ತೆ. ಅದನ್ನು ಈ ಥರ ಈ ಲೋಳೆನ ಮಾಡಿಕೊಂಡು ವಾರಕ್ಕೊಂದು ಸಲ ಕಂಟಿನ್ಯೂಯಸ್ ಆಗಿ ನೀವು ಮಾಡೋಕ್ಕೆ ಶುರು ಮಾಡಿ. 3 ತಿಂಗಳಲ್ಲಿ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಉದುರಿರೋ ಕೂದಲು ಮತ್ತೆ ಬೆಳೆಯುತ್ತೆ. 100% ನಿಮಗಿದು ಉಪಯೋಗ ಆಗತ್ತೆ. ಯೂಸ್ ಮಾಡಿ ಆ್ಯಂಡ್ ರಿಸಲ್ಟ್ ಸಿಕ್ಕಿದ್ರೆ ಶೇರ್ ಮಾಡಿ. Thank you.